ಕೋಮು ಕೈ ಹಿಡಿದಿದೆ ಅದು ನಿಮ್ಗೆ ತಮಗೆಲ್ಲ ಗೊತ್ತಿರೋಂಗೆ ಬಹಳ ದಿನದಿಂದ ಬಿ ಜೆ ಪಿ ಜೊತೆ ಗುರ್ಸ್ಕೊಂಡಂತ ಒಂದು ಕೋಮು ಮನೆ ಬರ್ದಾಗ ಏನು ಬರ್ದಿದೆ ಗೊತ್ತಿಲ್ಲ ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಹೋಗಿದ್ದೆಲ್ಲ ಆಗ್ಲಿ ಫಸ್ಟ್ ನಮ್ಮ ಸಾಹೇಬ್ ರಾವ್ ನಾನು ಅದಂಗೆ ಅನೌನ್ಸ್ ಆಗಿಲ್ಲ ಎಮ್ ಎಲ್ ಸಿ ಸ್ಥಾನಗಳು ನಾಲ್ಕಿದೆ ಕಳೆದ ಚುನಾವಣೆಯಲ್ಲಿ ನಾವು ನೂರ ಮೂವತ್ತಾರು ಸೀಟ್ ಬಂದಿದ್ವಿ ತದನಂತರ ಬೈ ಎಲೆಕ್ಷನ್ ಅಲ್ಲಿ ಮೂರ್ ಗೆದ್ವಿ ನೂರ ಮೂವತ್ತೊಂಬತ್ತು ಚೆನ್ನಾಗಿ ಗೆದ್ದಿದ್ವಿ ಇಷ್ಟೆಲ್ಲ ಗೆಲ್ಬೇಕು ಅಂದ್ರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವಲಿಂಗಾಯತಕ್ಕೆ ಕೋಮು ಇದೆ ಆ ವೀರಶೈವಲಿಂಗಾಯತ ಕೋಮ್ ಕೈ ಹಿಡಿದಿದೆ ಅದು ನಿಮ್ಗೆ ತಮಗೆಲ್ಲ ಗೊತ್ತಿರೋಂಗೆ ಭಾಳ ದಿನದಿಂದ ಬಿ ಜೆ ಪಿ ಜೊತೆ ಗುಡ್ಸ್ಕೊಂಡಂಥ ಒಂದು ಕೋಮು ಆ ಕೋಮನ್ನ ಇವತ್ತೇನಾರು ನಾವು ಕಾಂಗ್ರೆಸ್ ಪಕ್ಷ ಕಡೆ ಏನು ಬಂದಿದೆ ಇಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು ಆ ತಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ ವೀರಶೈವಲಿಂಗಾಯತರ ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ ಎಮ್ ಎಲ್ ಸಿ ಸ್ಥಾನ ಅಂತ ನಮ್ಮ ಪಕ್ಷ ಬಲ ಆಗ್ತದೆ ಏನಾದ್ರಲ್ಲಿ ವೈಯಕ್ತಿಕ ಏನಿಲ್ಲ ಪಕ್ಷ ಬಲಪಡಿಸ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ನೋಡ್ಬೇಕಾಗ್ತದೆ ಒಂದು ನಾಲ್ಕು ಸ್ಥಾನ ಇದೆ ಒಂದೇ ಇದ್ರು ಬಿಡು ಫೈಟ್ ಅನ್ಬೋದು ನಾಲ್ಕು ಸ್ಥಾನ ಇರೋದ್ರಿಂದ ಒಂದು ಇದ್ರು ಕೊಟ್ಟು ಹೋಗ್ತೀವಿ ಅದು ಹಣೆ ಬರದಾಗ ಏನು ಬರ್ದಿದೆ ಗೊತ್ತಿಲ್ಲ ಅವ್ರು ಡಿಸೆಂಬರ್ ನಂತರ ಮಾತಾಡಿದ್ ಹುಡುಕಿದ್ದೆಲ್ಲ ಅದಾಗ್ಲಿ ಫಸ್ಟ್ ನಮ್ಮ ಸಾಹೇಬ್ರಾಗ್ಬಿಟ್ರೆ ನಾನು ಆದಂಗೆ ಡಿಸೆಂಬರ್ ನಂತರ ಮಾತಾಡ್ತೀನಿ